ಪಾಯಿಂಟ್ ನಂಬರ್ 1ರಲ್ಲಿ ಸಿಕ್ಕಂತಹ ಪಾನ್ ಕಾರ್ಡ್ ಮಾಹಿತಿ ಪತ್ತೆಯಾಗಿದೆ. ಪಾನ್ ಕಾರ್ಡ್ ಹೋಲ್ಡರ್ನ ಮಾಹಿತಿ ಸಿಕ್ಕಿದೆ. ಈಗ 2025ರಲ್ಲಿ ಸತ್ತ ವ್ಯಕ್ತಿಯ ಪಾನ್ ಕಾರ್ಡ್ ಅಂತ ಇದು. ಮಾರ್ಚ್ 2025 ಜಾಂಡಿಸ್ನಿಂದ ವ್ಯಕ್ತಿ ಮೃತಪಟ್ಟಿದ್ದ. ಸತ್ತ ವ್ಯಕ್ತಿಯ ತಂದೆಯನ್ನ SIT ಅವರು ಸಂಪರ್ಕ ಮಾಡಿದ್ದಾರೆ. ನೋಡಿ, ಇಡೀ ಕೇಸ್ಗೆ ಮತ್ತೊಂದು ಬಿಗ್ ಟ್ವಿಸ್ಟ್ ಇದು. ಪಾನ್ ಕಾರ್ಡ್ ಯಾರ್ದು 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 ಎಲ್ಲ ಅದೇ ಕೇಳ್ತಾ ಇದ್ರು. ಪಾನ್ ಕಾರ್ಡ್ ಸಿಕ್ಕಂತಹ ವ್ಯಕ್ತಿ ಗುರುತು ಕೂಡ ಪತ್ತೆಯಾಗಿದೆ. 2025 ಅಂದ್ರೆ ರೀಸೆಂಟ್ ಆಗಿರಿ, ಇದು ಒಂದು ವರ್ಷದ್ದು. ಮಾರ್ಚ್ 2025ರಲ್ಲಿ ಜಾಂಡಿಸ್ನಿಂದ ವ್ಯಕ್ತಿ ಮೃತಪಟ್ಟಿದ್ರಂತೆ. ಅವರ ತಂದೆ ಕೊಟ್ಟಿರುವಂತಹ ಮಾಹಿತಿ ಇದು. ಹಾಗಾದ್ರೆ ಅಲ್ಲಿ ಯಾಕೆ ಹೋಯ್ತು ಇವರು ಪಾನ್ ಕಾರ್ಡ್ ಅನ್ನು ಗೊತ್ತಾಗ್ತಾ ಇಲ್ಲ. ಅಲ್ಲ, ಅಲ್ಲಿ ಹೇಗೆ ಸಿಕ್ತು? ಅಲ್ಲಿ ಹೂತಿದ್ರ ಇವಂದು ಹೆಣನ? ಗೊತ್ತಿಲ್ಲ ನಮಗೆ, ಅದ್ರ ಬಗ್ಗೆ ಮಾಹಿತಿ ಇಲ್ಲ ಇನ್ನು. ಈಗ SIT ಅವರು ಕಲೆ ಹಾಕಿರುವಂತಹ ಮಾಹಿತಿಗಳ ಪ್ರಕಾರ 2025 ಮಾರ್ಚ್ ತಿಂಗಳಲ್ಲಿ, ಅಂದರೆ ಕಳೆದ ವರ್ಷ, ಜಾಂಡಿಸ್ನಿಂದ ಒಬ್ಬ ವ್ಯಕ್ತಿ ಮೃತಪಟ್ಟಿರ್ತಾರೆ. ಅವರದ್ದೇ ಅದು ಪಾನ್ ಕಾರ್ಡ್ ಅನ್ನೋದು ಗೊತ್ತಾಗಿದೆ. ಆ ಸತ್ತ ವ್ಯಕ್ತಿಯ ತಂದೆಯನ್ನ SIT ಅವರು ಸಂಪರ್ಕ ಮಾಡಿದ್ದಾರೆ. ನೋಡಿ, ಬಹಳ ಕ್ಲಿಯರ್ ಆಗಿದೆ. ಪಾಯಿಂಟ್ ನಂಬರ್ 1ರಲ್ಲಿ ಸಿಕ್ಕಂಥ ಪಾನ್ ಕಾರ್ಡ್ ಮಾಹಿತಿ ಪತ್ತೆಯಾಗಿದೆ. ಆ ಪಾನ್ ಕಾರ್ಡ್ ನಂಬರ್ ಆಧಾರವಾಗಿ ಇಟ್ಕೊಂಡು ಅಲ್ಲಿ ನೇಮ್ ಕೂಡ ಪತ್ತೆ ಮಾಡಿದಾಗ ಈಗ ಅಲ್ಲಿ ಸತ್ತ ವ್ಯಕ್ತಿ ಅಂಥೇಳಿ, ಅಂದರೆ ಜಾಂಡಿಸ್ನಿಂದ ಆತ ಸತ್ತಿದ್ದ ಅಂತೇಳಿ. ಆದರೆ ಸತ್ಯ ಗೊತ್ತಾಗಬೇಕಾಗಿರೋದು ರೀಸೆಂಟಾಗಿ ಸತ್ತಿದ್ದು 2025ರಲ್ಲಿ, ಅಂದರೆ ಒಂದು ವರ್ಷದ ಹಿಂದೆ. ಅಲ್ಯಾಕೆ ಹೋಗಿ ಆತನನ್ನು ಮಣ್ಣು ಮಾಡಿದ್ರು, ಅಥವಾ ಆತನ ಅಲ್ಲಿ ಯಾಕೆ ಆತನನ್ನು ಹೋಗಿದ್ರು ಅನ್ನೋದು. ಅಲ್ಲಿ ಹೆಂಗೆ ಹೋಯ್ತು ಪಾನ್ ಕಾರ್ಡು? ಆ ಪಾಯಿಂಟ್ ನಂಬರ್ 1ರಲ್ಲಿ ಹೆಂಗೆ ಸಿಕ್ತಿದ್ದು? ಇನ್ನೂ ಹೆಚ್ಚಿನ ಮಾಹಿತಿ ಬರಬೇಕಿದು. ಯಾಕಂತ ಹೇಳಿದ್ರೆ ಆ ವ್ಯಕ್ತಿ ಜಾಂಡಿಸ್ನಿಂದ ಮೃತಪಟ್ಟರೆ ಆ ವ್ಯಕ್ತಿಯನ್ನ ಎಲ್ಲಿ ಸ್ಮಶಾನದಲ್ಲಿ ಹೂಳ್ತಾರೆ ಅಲ್ವಾ? ಈಗ ಅಲ್ಲಿ ಕಾರ್ಡ್ನಲ್ಲಿ ಬಂದು ಹೂಳುವಂಥದ್ದು ಏನಿರುತ್ತೆ? ಅಲ್ಲಿ ಯಾಕೆ ಬಂತು ಅನ್ನೋದು ಗೊತ್ತಾಗ್ತಿಲ್ಲ ಪಾನ್ ಕಾರ್ಡು. ಅದು ಗೊತ್ತಾಗಬೇಕಾಗಿರೋದು ಸತ್ಯ. ಈಗ ಆ ಪಾನ್ ಕಾರ್ಡ್ ಮೂಲಕ ವ್ಯಕ್ತಿನ ಪತ್ತೆ ಹಚ್ಚೋದೇನು ದೊಡ್ಡ ಕೆಲಸ ಆಗಲ್ಲ SIT ಅವ್ರಿಗೆ. ಆಗಿದೆ, ಪತ್ತೆ ಹಚ್ಚಿದ್ದಾರೆ, ಆಯ್ತಪ್ಪ, ಜಾಂಡಿಸ್ನಿಂದ ಆ ವ್ಯಕ್ತಿ ಸತ್ತಿದಾರಲ್ವಾ, ಓಕೆ. ಅಲ್ಲಿ ಹೆಂಗೆ ಬಂತು ಪಾನ್ ಕಾರ್ಡು? ಅದೇನು ಸ್ಮಶಾನನ ಅದು, ಅಥವಾ ಏನು ನೇತ್ರಾವತಿ ಸ್ನಾನಘಟ್ಟ ಅದು ಕಾಡು ಅದು? ಅಲ್ಲಿ ಹೆಂಗೆ ಅವನ ಹೆಣವನ್ನು ಹೂಳೋಕೆ ಅವಕಾಶ ಕೊಡ್ತಾರೆ? ಅವ್ರ ತಂದೆ ಹೇಳಿರೋ ಪ್ರಕಾರ ಜಾಂಡಿಸ್ನಿಂದ ಸತ್ತು ಹೋಗಿರೋದಂತೆ. ಈಗ ಅನಾಮಿಕ ವ್ಯಕ್ತಿ ಇದಕ್ಕೇನು ಹೇಳ್ತಾರೋ ಗೊತ್ತಿಲ್ಲ.